ಎಲ್ಲರಿಗೂ ಈ ದಿನದ ಶುಭೋದಯ. ಹಾಗೆ BKP news ಚಾನಲ್ನ ಎಲ್ಲ ವೀಕ್ಷಕರಿಗೂ ಈ ದಿನದ ನಮಸ್ಕಾರ. ದಿನಾಂಕ 26 ಮಾರ್ಚ್ 2025. ಇವತ್ತು ಬುಧವಾರ, ದ್ವಾದಶಿ ತಿಥಿ, ಕೃಷ್ಣ ಪಕ್ಷ, ಧನಿಷ್ಠ ನಕ್ಷತ್ರ. ಯೋಗದಲ್ಲಿ ಸಿದ್ಧಿ ಮತ್ತು ಕರ್ಣದಲ್ಲಿ ಕೌಳವ. ಫಾಲ್ಗುಣ ಮಾಸ, ವಸಂತ ಋತು, ಉತ್ತರಾಯಣ, ಹಾಗೆ ಕ್ರೋಧಿನಾಮ ಸಂವತ್ಸರ. ಈ ದಿನದ ಸೂರ್ಯೋದಯ 6 ಗಂಟೆ 26 ನಿಮಿಷ 17 ಸೆಕೆಂಡ್ಗಳಲ್ಲಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಈ ದಿನದ ದ್ವಾದಶ ರಾಶಿಗಳ ಫಲಾಫಲಗಳನ್ನು ತಿಳಿಯೋಣ. ಮೊದಲನೆಯ ರಾಶಿ ಮೇಷರಾಶಿ. ಈ ದಿನ ಮೇಷರಾಶಿನಲ್ಲಿ ಇರ್ತಕ್ಕಂಥವ್ರಿಗೆ ದೃಢ ನಿಶ್ಚಯ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ದೃಢ ನಿಶ್ಚಯ ಅಂತಂದರೆ ನೀವೇನೆಲ್ಲ ಸಂಕಲ್ಪ ಮಾಡಿರ್ತೀರ ಅಥವಾ ಏನೆಲ್ಲ ಅಂದ್ಕೊಂಡಿರ್ತೀರ ಅಥವಾ ಏನೆಲ್ಲ ಕನಸುಗಳನ್ನು ಕಂಡಿರ್ತೀರ, ಅದೆಲ್ಲ ಇವತ್ತಿನ ದಿನ ಈಡೇರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಈಡೇರುತ್ತೆ ಅಂತಂದರೆ ಅದಕ್ಕೆ ನಿಮ್ಮ ಶ್ರಮ ಕೂಡ ಖಂಡಿತ ಅಗತ್ಯವಾಗಿ ಬೇಕೇ ಬೇಕಾಗಿರುತ್ತೆ. ನೀವು ಕೂಡ ಅದಕ್ಕೆ ಎಫರ್ಟನ್ನು ಹಾಕಬೇಕು. ಆ ಕೆಲಸ ಅಂದುಕೊಂಡಿರ್ತಕ್ಕಂತಹ ಕನಸುಗಳು ಕೈಗೂಡಬೇಕಾದ್ರೆ ಈ ದಿನ ನೀವು ಮನೆಯ ದೇವರನ್ನು ಆರಾಧನೆಯನ್ನು ಮಾಡಿ ಅಥವಾ ಮನೆಯ ದೇವರಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಎರಡನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಉಲ್ಲಾಸಭರಿತವಾಗಿರ್ತಕ್ಕಂತಹ ದಿನ. ಉಲ್ಲಾಸಭರಿತವಾಗಿರ್ತಕ್ಕಂತಹ ದಿನ ಅಂದರೆ ಇವತ್ತು ಸಂತೋಷದಿಂದ ನಿಮ್ಮ ದಿನ ಪೂರ್ತಿ ಕಾಲ ಕಳೀತೀರಾ. ಅಂದರೆ ಕುಟುಂಬದಲ್ಲಿ ಉತ್ತಮ ವಾತಾವರಣ, ನೆಮ್ಮದಿ ಇರತಕ್ಕಂಥದ್ದು, ಹಣಕಾಸಿನ ವ್ಯವಸ್ಥೆ ಎಲ್ಲವೂ ಸುಗಮವಾಗಿ ಈ ದಿನ ನಿಮಗಿರುತ್ತೆ. ಈ ದಿನ ನೀವು ಗಣಪತಿಯ ಆರಾಧನೆಯನ್ನು ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮೂರನೆಯ ರಾಶಿ ಮಿಥುನ ರಾಶಿ. ಮಿಥುನ ರಾಶಿನಲ್ಲಿ ಈ ದಿನ ಇರ್ತಕ್ಕಂಥದ್ದು ಆದಾಯ ಅಂತ ತೋರಿಸ್ತಾ ಇದೆ. ಆದಾಯ ಅಂತಂದರೆ ನಿಮಗೆ ಈಗಾಗಲೇ ಪೆಂಡಿಂಗ್ ಇರ್ತಕ್ಕಂಥದ್ದು, ಬರಬೇಕಾಗಿರ್ತಕ್ಕಂಥದ್ದು, ಎಲ್ಲಾದರೂ ಹಣ ಉಳ್ಕೊಂಡಿರ್ತಕ್ಕಂಥದ್ದು, ಇನ್ನು ಯಾವುದಾದ್ರೂ ರೂಪದಲ್ಲಿ ನಿಂತು ಹೋಗಿರ್ತಕ್ಕಂತಹ ಕೆಲಸ ಕಾರ್ಯಗಳು, ಬರಬೇಕಾಗಿರ್ತಕ್ಕಂತಹ ಹಣ ಎಲ್ಲವೂ ಕೂಡ ಇವತ್ತು ನಿಮ್ಮ ಕೈ ಸೇರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ.
ಗುರುವಿನ ಬಲ ತುಂಬ ಚೆನ್ನಾಗಿದೆ. ಆದರೂ ಕೂಡ ಕಪ್ಪು ನಾಯಿಗಳಿಗೆ, ಅಂದರೆ ಕಪ್ಪು ಶ್ವಾನಗಳಿಗೆ, ನಿಮ್ಮ ಮನೆಯ ಸುತ್ತಮುತ್ತ ಇರತಕ್ಕಂಥ ನಾಯಿಗಳಿಗೆ ಅಥವಾ ನೀವು ಮನೆಯಲ್ಲೇ ಸಾಕಿದರೆ ಸಾಕು ನಾಯಿಗಳಿಗೆ ಇವತ್ತು ಆಹಾರವನ್ನು ಕೊಡೋದ್ರ ಮುಖಾಂತರ ಇನ್ನೂ ಉತ್ತಮ ಬೆಳವಣಿಗೆಗಳನ್ನು ಕಾಣಬಹುದು. ಇನ್ನು ನಾಲ್ಕನೆಯ ರಾಶಿ ಕಟಕ ರಾಶಿ. ಕಟಕ ರಾಶಿಯವರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಅನಾನುಕೂಲ ಆಗುತ್ತೆ. ಆರ್ಥಿಕ ನಷ್ಟ ಅಂತ ತೋರಿಸ್ತಾ ಇದೆ. ಆರ್ಥಿಕ ನಷ್ಟ ಅಂದರೆ ನೀವು ಯಾವುದೇ ವಿಚಾರದಲ್ಲಿ ಏನಕ್ಕಾದರೂ ಅಮೌಂಟನ್ನು, ಹಣವನ್ನು ಇನ್ವೆಸ್ಟ್ ಮಾಡಿದರೆ ಅದು ವಾಪಸ್ ಬರೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಬರಬೇಕಾಗಿರ್ತಕ್ಕಂಥ ಹಣ ಸಕಾಲಕ್ಕೆ ಬರೋದಿಲ್ಲ. ಮತ್ತು ಕೆಲವೊಂದು ಪೆಂಡಿಂಗ್ ಕೆಲಸಗಳೆಲ್ಲ ಹಾಗಾಗಿ ಅರ್ಧಂಬರ್ಧ ಅರ್ಧಂಬರ್ಧ ಆಗಿ ನಿಂತು ಹೋಗ್ತವೆ, ನಿಂತೋಗುತ್ತೆ. ನೀವು ಇವತ್ತು ಏನೇ ಶ್ರಮ ಬಿದ್ದರೂ ಕೂಡ ಅದರ ಪ್ರತಿಫಲ ಬಹಳ ಕಮ್ಮಿ ಇದೆ. ಹಾಗಾಗಿ ನೀವಿವತ್ತು ಈ ದಿನ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಕೊಡುವುದರ ಮುಖಾಂತರ ಕೆಲವೊಂದು ಬೆಳವಣಿಗೆಗಳನ್ನ ಕಾಣಬಹುದು. ಇನ್ನು ಐದನೆಯ ರಾಶಿ ಸಿಂಹರಾಶಿ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಘರ್ಷಣೆ ಅಂತ ಹೇಳ್ತೀವಿ. ಘರ್ಷಣೆ ಅಂದರೆ ಸಣ್ಣ ಪುಟ್ಟ ಗಲಾಟೆಗಳು, ಮಾನಸಿಕವಾಗಿ ಕಿರಿಕಿರಿ, ಯಾರೋ ಬಂದರು ಏನೋ ಹೇಳಿದ್ರು ಅಕ್ಕಪಕ್ಕದ ಮನೆಯವ್ರ ಹತ್ರ, ಮನೆಯಲ್ಲಿ ನೆಮ್ಮದಿ ಇಲ್ಲದೇ ಇರತಕ್ಕಂತಹ ದಿನ ಇವತ್ತು ನಿಮ್ಮದಾಗಿರುತ್ತೆ. ಸ್ವಲ್ಪ ಜಾಗೃತಿಯಾಗಿರಿ. ಮಾತನ್ನು ಕೊಟ್ಟು ಮಾತನ್ನು ತಪ್ಪುವಂತಹ ದಿನ ಇವತ್ತು ನಿಮ್ಮದಾಗಿರುತ್ತೆ. ಸಕಾಲಕ್ಕೆ ಎಲ್ಲವೂ ಕೂಡ ನಿಮ್ಮನ್ನು ಅವಮಾನ ಆಗುವಂತಹ ಸಂದರ್ಭಕ್ಕೆ ದೂಡುತ್ತದೆ. ಹಾಗಾಗಿ ಇವತ್ತು ನೀವು ವಿಷ್ಣು ದೇವರ ಆರಾಧನೆಯನ್ನು ಮಾಡಿ. ಅದರಲ್ಲೂ ಕೂಡ ಮತ್ಸ್ಯ ಅವತಾರದಲ್ಲಿರ್ತಕ್ಕಂತಹ ವಿಷ್ಣುವಿನ ದರ್ಶನವನ್ನು ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಆರನೆಯ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಪರಿಪೂರ್ಣತೆ ಇರತಕ್ಕಂತಹ ದಿನ ಅಂತ ತಿಳಿಸ್ಕೊಡ್ತೀನಿ. ಎಲ್ಲವೂ ಪರ್ಫೆಕ್ಟ್. ಪರ್ಫೆಕ್ಟ್ ಅಂದರೆ ಎಲ್ಲೂ ಕೂಡ ಎಲ್ಲೂ ಮಿಸ್ ಆಗುವಂತಹ ಸನ್ನಿವೇಶಗಳು ಅಥವಾ ಏನೋ ಆಗಬೇಕಾಗಿತ್ತು, ನಾನಿವತ್ತು ಮರೆತುಬಿಟ್ಟೆ ಅನ್ನೋವಂತಹ ಸಂದರ್ಭಗಳು ಹೆಚ್ಚಿದ್ರೂ ಕೂಡ ಅದು ಕೂಡ ಫುಲ್ಫಿಲ್ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಪರಿಪೂರ್ಣವಾಗಿ ಎಲ್ಲವನ್ನೂ ನಿಭಾಯಿಸುವಂತಹ ಶಕ್ತಿ ಆ ಭಗವಂತ ನಿಮಗೆ ಇವತ್ತು ಈ ದಿನ ಕೊಡ್ತಾನೆ. ಎಲ್ಲೂ ಕೂಡ ಜಾಗ್ರತೆಯನ್ನು ಮರೆಯಬೇಡಿ, ಜಾಗ್ರತೆ ಆಗಿರಿ. ಸಿಕ್ಸ್ ಸೆನ್ಸು ಮತ್ತು ಸೆವೆಂತ್ ಸೆನ್ಸ್ ಅಂತ ನಾವೇನು ಹೇಳ್ತೀವಿ, ಅದು ಜಾಗ್ರತೆಯಿಂದ ಇರತಕ್ಕಂತಹ ಸಂದರ್ಭವನ್ನು ನೀವು ಸೃಷ್ಟಿ ಮಾಡ್ಕೊಳ್ಬೇಕಾಗತ್ತೆ ಈ ದಿನ. ಹಾಗಿದ್ದಲ್ಲೂ ಕೂಡ ಇವತ್ತು ನೀವು ಅಶಕ್ತರಿಗೆ, ಅನಾಥ ಆಗಿರ್ತಕ್ಕಂಥ ರಸ್ತೆ ಬದಿಯಲ್ಲಿ ಭಿಕ್ಷೆ ಬೇಡ್ತಂಥವ್ರಿಗೆ ಇವತ್ತು ನೀವು ಆಹಾರವನ್ನು ಕೊಟ್ಟಲ್ಲಿ ಇನ್ನೂ ಉತ್ತಮ ಬೆಳವಣಿಗೆಗಳನ್ನು ಕಾಣಬಹುದು. ಮತ್ತು ಏಳನೆಯ ರಾಶಿ ತುಲಾರಾಶಿ. ತುಲಾರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ವಿಶೇಷವಾಗಿರ್ತಕ್ಕಂತಹ ದಿನ ಅಂತ ತಿಳಿಸ್ಕೊಡ್ತೀನಿ. ವಿಶೇಷ ಹೇಗೆ ಅಂತಂದರೆ, ಕುಟುಂಬದಲ್ಲಿ ಉತ್ತಮ ವಾತಾವರಣ, ಸಂಗಾತಿಯೊಂದಿಗೆ ಉತ್ತಮ ಬಾಂಧವ್ಯ, ಮಕ್ಕಳೊಡನೆ ಸಂತೋಷ, ಎಲ್ಲಾದರೂ ಟೂರ್ ಹೋಗುವಂಥದ್ದು, ಪ್ರವಾಸ ಹೋಗುವಂಥದ್ದು, ದೂರ ಪ್ರಯಾಣ ಮಾಡತಕ್ಕಂಥದ್ದು ಎಲ್ಲವೂ ಸುಗಮವಾಗಿ ಈ ದಿನ ಇರುವಂತಹ ಸಂದರ್ಭ ನಿಮಗಿದೆ. ಮತ್ತು ಏನಂದರೆ, ಕುಟುಂಬ ಚೆನ್ನಾಗಿತ್ತು ಅಂದರೆ ಎಲ್ಲವನ್ನೂ ನಾವು ಗೆಲ್ಲಬಹುದು. ಆ ರೀತಿಯಂತಹ ದಿನ ನಿಮ್ಗೆ ಇವತ್ತಿದೆ. ಹಾಗಿದ್ದರೆ ಈ ಸಂತೋಷ ಇನ್ನೂ ಹೆಚ್ಚಾಗಬೇಕು ಅಂತಂದರೆ ಗುರುಗ್ರಹ ದೇವರ ಆರಾಧನೆಯನ್ನು ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಎಂಟನೆಯ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿನಲ್ಲಿರುವಂಥವ್ರಿಗೆ ಈ ದಿನ ಉದ್ವಿಗ್ನತೆ ಅಂತ ತೋರಿಸುತ್ತೆ. ಉದ್ವಿಗ್ನತೆ ಅಂತಂದರೆ ಸಾಮಾನ್ಯಕ್ಕೆ ಒತ್ತಡ, ಟೆನ್ಷನ್, ಸುಖ ಸುಮ್ಮನೆ ಟೆನ್ಷನ್ ಮಾಡ್ಕೊಳತಕ್ಕಂತಹ ದಿನ ಇವತ್ತು ನಿಮ್ಮದಾಗಿರುತ್ತೆ. ಕಾರಣ ಯಾಕೆಂದರೆ ಎಂದೋ ನಡೆದು ಹೋದ ಘಟನೆಗಳ ಬಗ್ಗೆ ಇವತ್ತು ಮೆಲುಕು ಹಾಕುವಂತಹ ಸಂದರ್ಭ ಹೆಚ್ಚಾಗಿರುತ್ತೆ. ಅವತ್ತು ಹಾಗೆ ಮಾಡಬಾರ್ದಾಗಿತ್ತು, ಇವತ್ತು ಅನುಭವಿಸ್ತಾ ಇದ್ದೀವಿ ಅನ್ನತಕ್ಕಂತಹ ಮಾತುಗಳನ್ನು ನೀವು ಕೇಳಬೇಕಾಗತ್ತೆ, ಅಥವಾ ನೀವು ಸ್ವತಃ ಅನುಭವ ನಿಮಗೆ ಬರುತ್ತೆ. ಹಾಗಾಗಿ ಆ ಹಳೆಯ ದಿನಗಳನ್ನು ನೆನಪಿಸಿಕೊಳ್ಳುವ ಗೋಜಿಗೆ ಹೋಗೋದು ಬೇಡ. ನೀವು ಇವತ್ತು ಆ ಥರ ಇರಬೇಕಾಗಿತ್ತು, ಈ ಥರ ಇದ್ದೀನಿ ಅನ್ನೋ ಇದನ್ನು ಒಂದಕ್ಕೊಂದಕ್ಕೆ ಟ್ಯಾಲಿ ಮಾಡ್ಕೊಳ್ಳುವಂಥ ಮನೋಭಾವನೆ ಇವತ್ತು ನಿಮ್ಮದಾಗಿರುತ್ತೆ. ಆ ಟ್ಯಾಲಿ ಮಾಡ್ಕೊಳ್ಳತಕ್ಕಂತಹ ಮನೋಭಾವನೆಗೆ ನೀವು ಇವತ್ತು ಬರುವುದು ಬೇಡ. ಸೊ ಏನಂತಂದರೆ, ಈ ಉದ್ವಿಗ್ನತೆ ಇದ್ದಂತಹ ಸಂದರ್ಭದಲ್ಲಿ ಯಾರ ಮೇಲೂ ಕೋಪ ಮಾಡ್ಕೊಳ್ಳುವಂಥದ್ದು, ಕೋಪದಲ್ಲಿ ಮಾತುಗಳನ್ನು ಆಡತಕ್ಕಂಥದ್ದು ಅನಾವಶ್ಯಕವಾಗಿ ಬೇಡ. ಹಾಗೆ ಅನಾವಶ್ಯಕ ಚರ್ಚೆ ಕೂಡ ಮಾಡಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಬೇಡಿ. ಇವತ್ತು ನೀವು ಯಾರಾದರೂ ವ್ಯಕ್ತಿಗಳು ನಿಮ್ಮ ಕಣ್ಣಿಗೆ ಅನಾರೋಗ್ಯವಾಗಿರ್ತಕ್ಕಂತಹ ವ್ಯಕ್ತಿಗಳಿಗೆ ಆಹಾರವನ್ನು ಕೊಡುವಂಥದ್ದು, ಅಥವಾ ಬೆಡ್ಶೀಟ್, ಅಥವಾ ಅವ್ರಿಗೆ ಇನ್ನೇನೋ ಅವಶ್ಯಕತೆ ಇದೆ ಅಂದಾಗ ಆ ಅವಶ್ಯಕವಿರ್ತಕ್ಕಂಥ ವಸ್ತುಗಳನ್ನು ಕೊಟ್ಟಲ್ಲಿ ಇವತ್ತು ನೀವಿನ್ನೂ ಉತ್ತಮವಾದ ಬೆಳವಣಿಗೆಗಳನ್ನು ಕಾಣಬಹುದು. ಮತ್ತು ಒಂಬತ್ತನೆಯ ರಾಶಿ ಧನಸ್ಸು ರಾಶಿ. ಇವತ್ತು ಧನಸ್ಸು ರಾಶಿಯವರಿಗೆ ಆನಂದ ಅನ್ನತಕ್ಕಂಥದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆನಂದ ಅಂತಂದರೆ ನನಗಾಗಲೇ ತಿಳಿಸಿದಾಗೆ ಕುಟುಂಬ ಚೆನ್ನಾಗಿದ್ದರೆ ನಾವೆಲ್ಲ ಚೆನ್ನಾಗಿದ್ದೇವೆ. ಕುಟುಂಬದಲ್ಲಿ ಇವತ್ತು ಉತ್ತಮ ವಾತಾವರಣ, ಆರ್ಥಿಕ ಪರಿಸ್ಥಿತಿ ಸುಧಾರಣೆ, ಬರಬೇಕಾಗಿರ್ತಕ್ಕಂಥ ಹಣ ನಿರ್ವಹಣೆ ಆಗುತ್ತೆ, ಬಂದು ಸಕಾಲಕ್ಕೆ ಸೇರುತ್ತೆ. ಎಲ್ಲ ಒಂದು ಕಡೆ ಇವತ್ತು ಖುಷಿ ಖುಷಿಯಾಗಿರ್ತಕ್ಕಂತಹ ದಿನ ಇವತ್ತಿಂದಾಗಿರುತ್ತೆ. ಮೋಜು ಮಸ್ತಿಯನ್ನು ಮಾಡುವುದಕ್ಕೆ ಈ ದಿನ ನಿಮಗೆ ಸೂಕ್ತವಾಗಿರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇನ್ನೂ ಖುಷಿಯಾಗಿರಬೇಕು ಅಂತಂದರೆ ಪುಟ್ಟ ಪುಟ್ಟ ಮಕ್ಕಳಿರ್ತಾರಲ್ಲ, ಪುಟ್ಟ ಮಕ್ಕಳಿಗೆ, ಹೆಣ್ಣು ಮಕ್ಕಳು ನಿಮಗೆ ಸಣ್ಣ ಮಕ್ಕಳು ಸಿಕ್ಕಿದ್ರೆ ಅಥವಾ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಬಳೆಯನ್ನು ಕೊಡಿಸೋದು, ಅಥವಾ ಅಕ್ಕಪಕ್ಕದಲ್ಲಿ ಸಣ್ಣ ಮಕ್ಕಳಿದ್ದರೆ ಅವ್ರಿಗೆ ಸಿಹಿಯನ್ನು ಕೊಡಿಸೋದು, ಚಾಕ್ಲೇಟು ಈ ಥರದನ್ನು ಕೊಡಿಸೋವಂಥದ್ದನ್ನು ಇವತ್ತು ನೀವು ಮಾಡಿದ್ರೆ ಇನ್ನೂ ಉತ್ತಮವಾದಂತಹ ಬೆಳವಣಿಗೆಯನ್ನು ಕಾಣಬಹುದು.
ಇನ್ನು 10ನೆಯ ರಾಶಿ ಮಕರ ರಾಶಿ. ಮಕರ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ಈ ದಿನ ಆಕರ್ಷಕ ನಡವಳಿಕೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಆಕರ್ಷಕ ನಡವಳಿಕೆ ಅಂದರೆ ನಿಮ್ಮ ಈ ದಿನದ ಕಾರ್ಯಚಟುವಟಿಕೆಗಳು, ಕಾರ್ಯಕ್ಷಮತೆ ಮತ್ತು ಉಲ್ಲಾಸದಾಯಕವಾಗಿರ್ತಕ್ಕಂತಹ ನಿಮ್ಮ ಮನಸ್ಥಿತಿ ಎಲ್ಲವೂ ಕೂಡ ಒಳಿತನ್ನು ಮಾಡುವ ಕಡೆಗೆ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಅಂದರೆ ನಿಮ್ಮ ಎಫರ್ಟು ಪ್ರತಿ ಸೆಕೆಂಡ್ಗೂ ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ. ಅದೇ ರೀತಿ ಕೆಲವೊಂದು ಕ್ಷಣದಲ್ಲಿ ಬದಲಾವಣೆಗಳಲ್ಲಿ ಇದ್ದಕ್ಕಿದ್ದಾಗೆ ಕೋಪ, ಇದ್ದಕ್ಕಿದ್ದಾಗೆ ಮುನಿಸು, ಯಾರ ಮೇಲೋ ಕೂಗಾಡತಕ್ಕಂಥದ್ದು, ಕುಟುಂಬದಲ್ಲಿ ಸಣ್ಣ ಪುಟ್ಟ ಮಾತುಗಳಿಗೆ ವಿರಸ ಉಂಟಾಗುವಂಥದ್ದು ಎರಡೂ ಕೂಡ ಇವತ್ತಿನ ದಿನ ನೀವು ಅನುಭವಿಸಬೇಕಾಗತ್ತೆ. ಆದರೂ ಖುಷಿ ಇನ್ನೂ ಹೆಚ್ಚಾಗಿರಬೇಕು ಅಂತಂದರೆ ಹರಿಯುವ ನೀರಿನಲ್ಲಿ ಸಣ್ಣ ಸಣ್ಣ ಮೀನುಗಳು ಅಥವಾ ದೊಡ್ಡ ದೊಡ್ಡ ಮೀನುಗಳು, ಹರಿಯುವ ನೀರಲ್ಲಿ ಮೀನುಗಳು ಸಾಮಾನ್ಯಕ್ಕೆ ಕಾಣಸಿಗುತ್ತೆ, ಅಂದರೆ ಕಾಣಿಸುತ್ತೆ ನಿಮಗೆ. ಆ ಮೀನುಗಳಿಗೆ ನಿಮ್ಮ ಕೈಲಾದ ಮಟ್ಟಿಗೆ ಆಹಾರವನ್ನು ಕೊಡುವುದರ ಮುಖಾಂತರ ಇನ್ನೂ ಉತ್ತಮವಾದ ಬೆಳವಣಿಗೆಗಳನ್ನು ನೀವು ಈ ದಿನ ಕಾಣಬಹುದು. ಇನ್ನು 11ನೆಯ ರಾಶಿ ಕುಂಭರಾಶಿ. ಕುಂಭರಾಶಿನವ್ರಿಗೆ ಈ ದಿನ ಆರ್ಥಿಕ ಲಾಭ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಆರ್ಥಿಕ ಲಾಭ ಹೇಗೆ ಅಂತಂದರೆ, ಸುಮ್ಮನೆ ಲಾಟ್ರಿ ಟಿಕೆಟ್ ತೊಗೊಂಡ್ರೆ ದುಡ್ಡು ಬಂದ್ಬಿಡುತ್ತೆ ಆ ಥರ ಎಲ್ಲ ಹೇಳ್ತಿರೋದು ನಾನು. ರೈತರು ಬೆಳೆದ ಬೆಳೆಗಳಿಗೆ ಇವತ್ತು ಅಧಿಕ ದುಪ್ಪಟ್ಟು ಲಾಭ ಸಿಗುವಂಥದ್ದು, ಅಥವಾ ನಿಮ್ಮದೇ ಆದಂಥ ಪದಾರ್ಥವನ್ನು ಮಾರಾಟಕ್ಕಿಟ್ಟಿದ್ದೀರಾ, ಅಲ್ಲಿ ಉತ್ತಮವಾದ ಬೆಲೆ ಸಿಗುವಂಥದ್ದು, ನೀವು ಕಷ್ಟಪಟ್ಟಿರ್ತಕ್ಕಂಥ ಆ ಕ್ಷಣಗಳಿಗೆ ಇವತ್ತು ನಿಮ್ಗೆ ಸೇರಬೇಕಾಗಿರೋ ಹಣ ಸೇರುವಂಥದ್ದು. ತುಂಬ ದಿನಗಳ ಹಿಂದೆ ಸಾಲಗಾರ ನೀವು ಯಾರಿಗಾದ್ರೂ ಸಾಲ ಕೊಟ್ಟಿರ್ತಕ್ಕಂಥದ್ದು, ದುಡ್ಡು ಕೊಟ್ಟಿರ್ತಕ್ಕಂಥದ್ದು ಇವತ್ತು ಅದು ನಿಮಗೆ ರಿಕವರಿ ಆಗತಕ್ಕಂತಹ ದಿನ ಈ ದಿನ ಆಗಿರುತ್ತೆ. ಮತ್ತು ಇನ್ನೂ ಈ ದಿನ ಉತ್ತಮವಾಗಿರಬೇಕು, ಇನ್ನೂ ಉತ್ತಮ ಬೆಳವಣಿಗೆಗಳನ್ನು ನೀವು ಕಾಣಬೇಕು ಅಂತಂದರೆ ಯಾವುದಾದರೂ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿ ಅಥವಾ ನಿಮ್ಮ ಮನೆಯ ದೇವರ ಆರಾಧನೆಯನ್ನು ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಕಟ್ಟಕಡೆಯ ರಾಶಿ 12ನೆಯ ರಾಶಿ ಮೀನರಾಶಿ. ಮೀನರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಏಕಾಂಗಿತನ ಅನ್ನತಕ್ಕಂಥದ್ದು ಕಾಡುತ್ತೆ. ಎಲ್ಲವೂ ಇದ್ದು ಒಬ್ಬಂಟಿಗರಾಗಿದ್ದು ಒಂಟಿತನವನ್ನು ಅನುಭವಿಸುವಂತಹ ದಿನ ಇವತ್ತು ನಿಮ್ಮದಾಗಿರುತ್ತೆ. ಮನಸ್ಸಿನಲ್ಲಿ ಏನೋ ಒಂಥರ ದುಗುಡ, ದುಃಖ, ದುಮ್ಮಾನ ಇವೆಲ್ಲವೂ ಕೂಡ ನಿಮ್ಮನ್ನು ಇವತ್ತು ಆವರಿಸಿರುತ್ತೆ. ಅಂದರೆ ಆಲೋಚನೆಗಳು ನಿಮ್ಮನ್ನು ಒಂಟಿಯನ್ನಾಗಿ ಮಾಡಿಸುತ್ತೆ. ದುಷ್ಟ ಜನರ ಸಹವಾಸ, ಆರೋಗ್ಯಕರವಲ್ಲದಂತಹ ಸ್ಥಳ ಭೇಟಿ ಇವತ್ತಿನ ದಿನ ಬೇಡ ನಿಮಗೆ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ವಾಹನ ಚಾಲನೆ ಮಾಡಬೇಕಾದ್ರೆ ಆದಷ್ಟು ಜಾಗರೂಕತೆಯಿಂದ ಇರಬೇಕಾಗತ್ತೆ ಇವತ್ತು ನೀವು ಈ ದಿನ.
ಮತ್ತು ಇದಕ್ಕೆ ಈ ದಿನ ಇನ್ನೂ ಸ್ವಲ್ಪ ಏನೇ ಕಷ್ಟ ಸುಖ ಇದ್ದರೂ ಕೂಡ ಮನಸ್ಸನ್ನು ಉಲ್ಲಾಸದಾಯಕವಾಗಿ ಇಟ್ಕೊಳ್ಬೇಕಾಗತ್ತೆ. ಆ ಉಲ್ಲಾಸದಾಯಕವಾಗಿ ಇರಬೇಕು ಅಂತಂದರೆ ಮನೆಯ ದೇವರನ್ನು ಆರಾಧನೆ ಮಾಡಿ. ಮತ್ತು ನಿಮ್ಮ ಮನೆಯಲ್ಲಿ ಅಕ್ವೇರಿಯಂನಲ್ಲಿ ಏನಾದರೂ ಮೀನುಗಳನ್ನು ಇಟ್ಕೊಂಡಿದ್ರೆ ಅವುಗಳಿಗೆ ಫಿಶ್ ಫುಡ್ ಅಂತಲೇ ಬರುತ್ತೆ. ನಿಮಗೆಲ್ಲ ಬಹುಶಃ ಮನೆಯಲ್ಲಿ ಅಕ್ವೇರಿಯಂ ಸಾಕಿರತಕ್ಕಂಥವ್ರಿಗೆ, ಇಟ್ಟಿರೋಂಥವ್ರಿಗೆ ಗೊತ್ತಿರುತ್ತೆ. ಒಂದು ಬಾರಿ ಊಟ ಕೊಡ್ತಕ್ಕಂಥದ್ದು ಇವತ್ತು ಎರಡು ಬಾರಿಯನ್ನು ಊಟ ಕೊಟ್ಟು ನಿಮ್ಮ ಮನಸ್ಸಿಗೂ ಸಮಾಧಾನ ಮಾಡ್ಕೋಬೇಕಾಗುತ್ತೆ. ಅಂದರೆ ನಿಮ್ಮ ಕಾರ್ಯಕ್ರಮಗಳಲ್ಲಿ ಉತ್ತಮ ಬೆಳವಣಿಗೆಗಳನ್ನು ಇವತ್ತು ಕಾಣಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ತೆ.